ಬಡವ್ರ ಕೈಗೆ ದುಡ್ಡು ಕೊಟ್ಟರೆ ಅವ್ರು ತಗೊಂಡೋಗೇನು ಅಕೌಂಟಲ್ಲಿ ಕೂಡಿ ಹಾಕೋದಿಲ್ಲ, ಬ್ಯಾಂಕ್ ಹಾಕೋದಿಲ್ಲ, ತಗೊಂಡು ಬಂದು ಖರ್ಚು ಮಾಡ್ತಾರೆ. ಯಾಕಂದರೆ ದುಡ್ಡಿರೋದಿಲ್ಲ ಅವ್ರ ಹತ್ರ. ಇವತ್ತು ನಮ್ಮ ಐದು ಗ್ಯಾರಂಟಿಗಳಿಂದ ಒಂದು ಹೇಳ್ತೀನಿ, ನಾಲ್ಕರಿಂದ ಆರು ಸಾವಿರ ರೂಪಾಯಿ ಪ್ರತಿ ಮನೆಗೆ ಹೋಗ್ತಾ ಇದೆ. ಹೆಂಗೆ? ಎರಡು ಸಾವಿರ ರೂಪಾಯಿ ಇದು ಗೃಹ ಜ್ಯೋತಿ. ಇವತ್ತು ನಿಮ್ಮನೆಗೂ ಫ್ರೀ, ನಮ್ಮನೆಗೂ ಫ್ರೀ. ಇನ್ನೂರು ಯೂನಿಟ್ ನೀವು ಖರ್ಚು ಮಾಡಿದ್ರೆ ಫ್ರೀ. ಇದು ಒಂದೂವರೆ ಸಾವಿರ, ಎರಡು ಸಾವಿರ, ಮೂರುವರೆ ಸಾವಿರ ಆಯಿತು. ಮತ್ತು ಬಸ್ ಚಾರ್ಜಿಂದ ಬಸ್ ಚಾರ್ಜಿಂದ ಎಷ್ಟು ದುಡ್ಡು ಉಳಿಸ್ತೀವಿ?
ಅಕ್ಕಿ
ಒಂದು ಸಾವಿರನೇ ಇಟ್ಕೊಳ್ಳಿ, ನಾಲ್ಕೂವರೆ ಸಾವಿರ ಆಯಿತು. ಅಕ್ಕಿ ದುಡ್ಡು ಐದು ಜನ ಇದ್ದರೆ ಎಷ್ಟು ಬರುತ್ತೆ ಒಂದು ಮನೆಗೆ?
ಏಳ್ನೂರು ಏಳ್ನೂರು ರೂಪಾಯಿ
ಒಬ್ರಿಗೆ ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ, ಐದು ಕೆ ಜಿಗೆ ನೂರ ಎಪ್ಪತ್ತು ರೂಪಾಯಿ. ಕರೆಕ್ಟಾ? ಕರೆಕ್ಟಾ ಬ್ರದರ್ಸ್? ನೀವು ಹೇಳಬೇಕು ಎಷ್ಟಾಯಿತು? ಹಾಂ, ನಾಲ್ಕು ಸಾವಿರ ರೂಪಾಯಿ ಆಯಿತು ಮಿನಿಮಮ್. ಯುವ ನಿಧಿ ಏನಾದರೂ ಇದ್ದರೆ, ಅವ್ರ ಮನೇಲಿ ಓದಂಥ ಹುಡುಗ ಇದ್ದರೆ ಮೂರು ವರ್ಷ ಮೂರು ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ. ಎಷ್ಟಾಯಿತು? ಏಳು ಸಾವಿರ ರೂಪಾಯಿ ಆಗೋಯ್ತು ಅಲ್ಲೇ. ಸುಮಾರು ನಾಲ್ಕರಿಂದ ಏಳು ಸಾವಿರ ರೂಪಾಯಿ ಒಂದು ಮನೆಗೆ ಶಕ್ತಿ ಕೊಡ್ತಾ ಇದೀವಲ್ಲ ಇವತ್ತು ಹಣ, ಅದು ಕೂಡಾಕ್ತಾ ಇಲ್ಲ ಅವರು, ನೇರವಾಗಿ ಮತ್ತೆ ವಹಿವಾಟಿಗೆ ಬರ್ತಾ ಇದೆ.
ನೇರವಾಗಿ
It is coming to the market, ಮಾರ್ಕೆಟಿಗೆ ಬರ್ತಾ ಇದೆ, ಜಾಸ್ತಿ ರೊಟೇಷನ್ ಆಗ್ತಾ ಇದೆ. ಹಣ ರೊಟೇಷನ್ ಆಗ್ದಾಗ ತಾನೇ ನಮ್ಮ ಎಕಾನಮಿ ಕೂಡ ರೊಟೇಷನ್ ಆಗೋದು. ಅದೇ ನೀವು ನೀವು ಶ್ರೀಮಂತರು ಕೊಟ್ಟರೆ ಏನು ಮಾಡ್ತೀರಾ? ನಿಮಗೆ ಕೊಟ್ಟರೆ ಅಕೌಂಟ್ಗೆ ಹೋಗಿ ಹಾಕೋತೀರಾ, ಕೂಡ ಹಾಕ್ಬಿಡೋಣ ಅಂತ. ಅದು ಬರಲ್ಲ ಈಚೆ. ಈಗ ಟಿ ವಿ ತೊಗೊಳಕ್ಕಾಗ್ತಿತ್ತಾ? ಫ್ರಿಜ್ ತೊಗೊಳಕ್ಕಾಗ್ತಿತ್ತಾ? ಅದು ನೋಡಿ, ಗ್ಯಾಸ್ ಇವತ್ತು ಒಂದು ಸಾವಿರ ರೂಪಾಯಿ ಆಗಿದೆಯಲ್ಲ, ಎರಡು ಸಾವಿರ ರೂಪಾಯಿ ಕೊಟ್ಟರೆ ಅವರು ಏನು ಮಾಡ್ತಾರೆ? ಹೆಣ್ಮಗಳು ಒಂದು ಸಾವಿರ ರೂಪಾಯಿ ಗ್ಯಾಸ್ ತಗೊತಾಳೆ, ಒಂದು ಸಾವಿರ ರೂಪಾಯಿ ಕೂಡಿಟ್ಕೊತಾಳೆ. ಇಲ್ಲ ಮಗು ಹುಷಾರು ಬಿದ್ದರೆ ಅಥವಾ ಮನೆಯಲ್ಲಿ ಯಾರಾದರೂ ನೆಂಟರಿಷ್ಟು ಬಂದರೆ ಒಂದು ಹಬ್ಬದ ಉಡುಗೆ, ಹಬ್ಬದ ಊಟ ಮಾಡಲಿಕ್ಕೆ ಇವತ್ತು ಹಬ್ಬವನ್ನು ನೆಮ್ಮದಿಯಿಂದ karnataka ರಾಜ್ಯದಲ್ಲಿ ಜನ ಆಚರಣೆ ಮಾಡಿದ್ದಾರೆ ಯುಗಾದಿ ಹಬ್ಬನ. ಬೆಲ್ಲದಂಥ ಗ್ಯಾರಂಟಿಯನ್ನು ನಮ್ಮ karnataka ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಬೇವಿನ ಕಹಿಯನ್ನು ಕೊಟ್ಟಿಲ್ಲ ಬಿ ಜೆ ಪಿ ಥರ. ಹತ್ತು ವರ್ಷಗಳ ಕಾಲ ಬೇವಿನ ಕಹಿ ಕೊಟ್ಟಂತಹ ಬಿ ಜೆ ಪಿ ಸರ್ಕಾರದ ವಿರುದ್ಧ ಬೆಲ್ಲದ ಗ್ಯಾರಂಟಿಯನ್ನು ಕೊಟ್ಟ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಇವತ್ತು ಮತ ನೀಡೋದ್ರ ಮುಖಾಂತರ ನೀವು ಇವತ್ತು ಅವ್ರಿಗೆ ನಮಗೆ ನೀವು ನಿಮ್ಮ ಒಂದು ಕೃತಜ್ಞತೆಯನ್ನು ತೋರಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೇವೆ. ಬೆಲ್ಲದ ಗ್ಯಾರಂಟಿಯ ಸರ್ಕಾರದ ಒಂದು ಅಭ್ಯರ್ಥಿಗೆ ನಿಮ್ಮ ಮತವಿರಲಿ. ಬೆಲ್ಲದ ಗ್ಯಾರಂಟಿಯನ್ನು ಕೊಟ್ಟಂಥ ಕಾಂಗ್ರೆಸ್ ಪ ಪಕ್ಷದ ಮತದ ಮತವನ್ನು ನೀಡಬೇಕು, ಅಭ್ಯರ್ಥಿಗಳಿಗೆ ಮತವನ್ನು ನೀಡಬೇಕಂತೇಳಿ ನಾನಿವತ್ತು ನಾವೆಲ್ಲರೂ ಕೂಡ ನಿಮ್ಮನ್ನು ಮಾಧ್ಯಮದ ಮುಖಾಂತರ ಜನರಿಗೆ ತಿಳಿಸ್ಲಿಕ್ಕೆ ಇಚ್ಛಿಸ್ತೇವೆ.
ಅಭ್ಯರ್ಥಿಗಳಿಗೆ.